ಆತ್ಮೀಯ ಸ್ನೇಹಿತರೆ, ಇಲ್ಲಿ ಬೆಳೆದಿರ್ತಕ್ಕಂಥ ಮಾವಿನ ಗಿಡ ಮತ್ತು ಕರಿಬೇವಿನ ಗಿಡ ಮತ್ತು ಈ ಒಂದು ಸೀತಾಫಲ ಸೀತಾಫಲ ಗಿಡಕ್ಕೆ ಕುರಿಗಳಿಂದ ಮತ್ತು ಪ್ರಾಣಿ ಪ್ರಾಣಿ ಪ್ರಾಣಿಗಳಿಂದ ರಕ್ಷಣಾ ಬೇಲಿಯನ್ನು ನಿರ್ಮಾಣ ಮಾಡ್ತಿದ್ದೀನಿ. ನೈಸರ್ಗಿಕವಾಗಿ ಸಿಗ್ತಕ್ಕಂಥ ನಿಮ್ಮ ಹೊಲದ ಬಳಿ ಇರ್ತಕ್ಕಂಥ ಈ ಥರ ಸಸ್ಯಗಳಿಂದ ಅಥವಾ ಕೌಲು ಕೌಲುಗಳನ್ನು ಹೆಚ್ಚು ಹೊಂದಿರತಕ್ಕಂಥ ಪೊದೆಗಳಂತ ಇರ್ತಕ್ಕಂಥ ಸಸ್ಯಗಳಿಂದ ಈ ಬೇಲಿಯನ್ನು ಜೀರೋ ಆಫ್ ಕಾಸ್ಟ್, ಅಂದರೆ ಯಾವುದೇ ರೀತಿ ಹಣವನ್ನು ಮೌಲ್ಯ ಮಾಡದೆ, ಅಂದರೆ ಖರ್ಚು ಮಾಡದೆ, ಪರಿಸರ ಪ್ರೇಮಿಯಾಗಿ ಪರಿಸರವನ್ನು ಉಳಿಸ್ತಕ್ಕಂಥ ಒಂದು ಜಾಗೃತಿಯ ರೀತಿಯಲ್ಲಿ ಈ ಒಂದು ಪರಿಸರ ಬೇಲಿಯನ್ನು ನಿರ್ಮಾಣ ಮಾಡ್ತಿದ್ದೀನಿ. ಮಾರುಕಟ್ಟೆಯಲ್ಲಿ ಏನಾಗ್ತಿದೆ ಅಂದರೆ ಕಬ್ಬಿಣದ ಬೇಲಿಗಳು, ಪ್ಲಾಸ್ಟಿಕ್ ಬೇಲಿಗಳು ಅಥವಾ ತಂತಿಗಳನ್ನು ಇದಕ್ಕೆ ರಕ್ಷಣೆಯ ಬೇಲಿಗಳನ್ನಾಗಿ ಬಳಸ್ತಿರೋದು ನೀವು ನೋಡಿರ್ಬೋದು. ನಾವು ಅವಕ್ಕೆ ಹಣವನ್ನು ವೆಚ್ಚ ಮಾಡಿ ತಂದು ಬೇಲಿಯನ್ನು ರಕ್ಷಣೆ ಮಾಡ್ತಾರೆ. ನಾವಿವತ್ತು ನ್ಯಾ ನೈಸರ್ಗಿಕವಾಗಿ ಬೇಲಿಯನ್ನು ನಿರ್ಮಾಣ ಮಾಡ್ತಿದ್ದೀನಿ. ಬನ್ನಿ, ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ.